ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಭಿನ್ನಮತ ಸ್ಫೋಟ ಹಿನ್ನೆಲೆ ಬಿಜೆಪಿ ಪಕ್ಷ ತೊರೆಯುತ್ತಿರುವ ನೆಲಮಂಗಲ ಬಿಜೆಪಿ ಮುಖಂಡರು. ನೆಲಮಂಗಲ ನಗರಸಭೆ ಹಾಲಿ ಅಧ್ಯಕ್ಷೆ ಪೂರ್ಣಿಮಾ ಇಂದು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಬಿಜೆಪಿ ಜೆಡಿಎಸ್ ತೆಕ್ಕೆಯಲ್ಲಿದ್ದ ನೆಲಮಂಗಲ ನಗರಸಭೆ ಕಾಂಗ್ರೆಸ್ ಪಾಲಾಗಿದೆ. ನಗರಸಭೆ ಸದಸ್ಯ ಎನ್ ಗಣೇಶ್ ಸೇರಿದಂತೆ ಅನೇಕ ಸದಸ್ಯರು ಇಂದು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಕಾಂಗ್ರೆಸ್ನತ್ತ ಸದಸ್ಯರನ್ನು ಸೆಳೆದ ನೆಲಮಂಗಲ ಶಾಸಕ, ಮೈತ್ರಿ ನಾಯಕರಿಗೆ ಬಿಗ್ ಶಾಕ್ ಕೊಟ್ಟ ಎನ್ ಶ್ರೀನಿವಾಸ್. ನಗರಸಭೆ ಹಾಲಿ ಅಧ್ಯಕ್ಷೆ ಪೂರ್ಣಿಮಾ, ನಗರಸಭಾ ಸದಸ್ಯ ಕೇಬಲ್ ಗಣೇಶ್ ಇಬ್ಬರು ಬಿಜೆಪಿ ಪಕ್ಷದ ಬಿ ಫಾರಂ ಪಡೆದು ನೆಲಮಂಗಲ ಪುರಸಭೆಗೆ ಆಯ್ಕೆಯಾಗಿದ್ದರು. ಹಾಲಿ ಅಧ್ಯಕ್ಷರ ಅಧಿಕಾರಾವಧಿ ಇನ್ನೂ ಮೂರು ದಿನ ಬಾಕಿ ಇದೆ. ಆದರೆ ಡಿಸೆಂಬರ್ ಆರರಂದು ಅಧ್ಯಕ್ಷರ ಅವಧಿ ಮುಕ್ತಾಯಗೊಳ್ಳಲಿದೆ. ಇತ್ತೀಚೆಗೆ ಇಬ್ಬರು ಬಿಜೆಪಿ ತೊರೆದು ಜೆಡಿಎಸ್ಗೆ ಸೇರಿದ್ದರು. ಇಂದು ಮತ್ತೆ ಮೈತ್ರಿ ಪಕ್ಷ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಇಬ್ಬರು ನಗರಸಭಾ ಸದಸ್ಯರು ರಾಜಕೀಯ ಭವಿಷ್ಯ ಮಂಕು ಮಾಡಿದರೆ ನೆಲಮಂಗಲ ಶಾಸಕ ಎಂಬ ಪ್ರಶ್ನೆ ಕಾಡುತ್ತಿದೆ. ಮುಂದೆ ಈ ರಾಜಕಾರಣ ಯಾವ ತಿರುವಿಗೆ ತಿರುಗುತ್ತದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ.
ಅವರೆಲ್ಲ ಬಂದಾಗ ಕೊಟ್ಟ ತಕ್ಷಣ ಬಾವುಟ ಕೊಡ್ತೀನಿ ನಾನು. ಇದು ಬಾವುಟ ಇವ್ರ ಕಡೆ, ಇವ್ರ ಕಡೆ ಕೊಡಿ. ನೀವು ಕೊಡಿ ಸರ್ ಗಣೇಶನಿಗೆ. ಆಯ್ತು, ಗೌರವಿಸ್ತಾರೆ, ಆಮೇಲೆ ಲಾಸ್ಟಲ್ಲಿ ಮಾತಾಡ್ತೀನಿ. ಒಂದು ಆಂಜನೇಯಪುರ ಹತ್ರ ಮಾತಾಡ್ಬೇಕಂದ್ರೆ ಒಂದೇ ನಿಮಿಷ. ಈ ಸಾರಿ ವಾಪಸ್ ಹೋಗ್ಬೇಡ.
ಒಂಚೂರು ಆ ಕಡೆ ನಿಂತ್ಕೊಂಬೇಕು.